ನಮಸ್ಕಾರ ವೀಕ್ಷಕರೇ, ನಾನು ವಿಜಯ್ ಜೊನ್ನಳ್ಳಿ, the federal ಕರ್ನಾಟಕದಿಂದ. ಜಾತಿ ಜನಗಣತಿ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು, ಒಳ ಮೀಸಲಾತಿ ಸಮೀಕ್ಷೆ ನಡೆಸುತ್ತಿರುವಂತ ಬೆನ್ನಲ್ಲೇ ಕೂಡ ಪರಿಶಿಷ್ಟ ಜಾತಿಗೆ ಬೇಡ ಜಂಗಮ ಸೇರಬಾರ್ದು ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು, AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಹಿರಂಗ ಹೇಳ್ಕೊಟ್ಟ ನಂತರ ಅದರ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳು ಆರಂಭ ಆಗಿರುವಂತದ್ದು, ಬೇಡ ಜಂಗಮ ಸಮುದಾಯದಿಂದ ಸಾಕಷ್ಟು ಆಕ್ಷೇಪ ವ್ಯಕ್ತ ಆಗಿರುವಂತದ್ದು. ಮತ್ತೆ ಈ ಬಗ್ಗೆ ಮಾತಾಡೋಕೆ ಮಾಜಿ ಸಚಿವರಾದಂತ ಎಚ್ ಆಂಜನೇಯ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಸರ್. ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಟ್ಟಂತ ಹೇಳಿಕೆ ತಾವು ಗಮನಿಸಿದ್ದೀರಾ, ಏನ್ ಅನ್ಸುತ್ತೆ? ಅಂದ್ರೆ ಪರಿಶಿಷ್ಟ ಜಾತಿಗೆ ಬೇಡ ಜಂಗಮ ಸೇರ್ಬಾರ್ದು ಅಂತ ಹೇಳಿರುವಂತದ್ದು, ಇದಕ್ಕೆ ತಾವ್ ಏನ್ ಹೇಳ್ತೀರಾ?
ಬೇಡ ಜಂಗಮ ವಿಷಯದಲ್ಲಿ ನಮ್ಮ ಅಧಿನಾಯಕ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಏನ್ ಹೇಳಿದರು, ಅದು ಪೂರ್ಣ ಪ್ರಮಾಣದ ಮಾತನ್ನ ಸಂಪೂರ್ಣವಾಗಿ ಸ್ವಾಗತಿಸುತ್ತೇವೆ. ಬೇಡ ಜಂಗಮ ಅಂದ್ರೆ ಯಾರು ಅನ್ನೋದು ಇಲ್ಲಿ ಏನು ನಕಲಿ ಜಾತಿ ಪ್ರಮಾಣ ಪತ್ರ ಪಡೆದು ಈ ಪರಿಶಿಷ್ಟರಿಗಿರ್ತಕ್ಕಂಥ ಮೀಸಲಾತಿಯನ್ನ ತೆಗೆದುಕೊಳ್ಳಿಕ್ಕೆ ಕೊಟ್ಟಿದಾರಲ್ಲ, ಆ ಮಾನ್ಯರು ಬೇಡ ಜಂಗಮರಲ್ಲ. ಬೇಡ ಜಂಗಮ ಅಂದ್ರೆ ಬೇಡ ಅಂದ್ರೆ ಬೇಟೆಯಾಡುವವನು. ಅವರು ಆಂಧ್ರದ ಮೂಲದಿಂದ ಬಂದವರು ಬೇಡ ಜಂಗಮರು. ಅವರು ತೆಲುಗು ಮಾತಾಡ್ತಾರೆ, ಮಾಂಸಾಹಾರಿಗಳು, ಗೋ ಮಾಂಸವನ್ನ ಹಂದಿ ಮಾಂಸವನ್ನ ಸ್ವೀಕರಿಸತಕ್ಕಂಥವ್ರು, ಮಾದಿಗರ ಮನೆಯಲ್ಲಿ ಬೇಡಿಕೆ ತಿನ್ನುವಂತ ಬೇಡ ಜಂಗಮರು. ಅವರು ಮಾದಿಗರ ಮನೆಯಲ್ಲಿ ಬೇಡಿಕೆಂದು ಅವರು ಬೇಡ ಜಂಗಮರಂದ್ರೆ ಬೇಟೆ ಆಡ್ಕೊಂಡು ಮೊಲಗಳನ್ನ ಮತ್ತು ಕಾಡಿನಲ್ಲಿ ಪ್ರಾಣಿಗಳನ್ನ ಬೇಟೆಯಾಡಿ ಕೊಂದು ತಿಂತಕ್ಕಂತ ಮಾಂಸಾಹಾರಿಗಳು. ಅವರು ಮೂಲ ಭಾಷೆ ತೆಲುಗು. ಅವರು ಯಾವ್ದೋ ಕಾಲದಲ್ಲಿ ಕರ್ನಾಟಕಕ್ಕೆ ಬರ್ತಾರೆ ಆಂಧ್ರದಿಂದ. ಬಂದಂತ ಸಂದರ್ಭದಲ್ಲಿ ಅವರು ಜನಸಂಖ್ಯೆ ಅದೇನಿತ್ತಲ್ಲ ಅದೆಲ್ಲ ನಶಿಸಿ ಹೋಗಿದೆ. ಬೇಡ ಜಂಗಮನರು ಒರಿಜಿನಲ್ ನಮ್ಮ ಕರ್ನಾಟಕದಲ್ಲಿ ಯಾರು ಇಲ್ಲ. ನಾನು 5 ವರ್ಷ ಮಂತ್ರಿಯಾಗಿದ್ದೆ. ಆ ಸಂದರ್ಭದಲ್ಲಿ ಯಾರಾದ್ರೂ ಇದರನ್ನ ಕರ್ಕೊಂಬರ್ರಪ್ಪ ನೋಡೋಣ ಅಂದ್ರೆ ಒಬ್ರು ಕೂಡ ಬರ್ಲಿಲ್ಲ. ಬೇಡ
ಸರ್, ಈಗ ಬೇಡ ಜಂಗಮ ಸಮುದಾಯ ಅವರ ಸಂಘಟನೆಗಳಿದೆ, ಅದರಲ್ಲಿ ಏನು ಕಾರ್ಯಕರ್ತರು ಮತ್ತು ಮುಖಂಡರಾದಂತ ಸುಜಾತ ಅವರು ಸೇರಿದಂತೆ ಒಂದಷ್ಟು ಜನ ಮುಖಂಡರು ನಮ್ಮ ಜೊತೆ ಮಾತಾಡ್ತಾ ಹೇಳಿದ್ರು, 1921ರಲ್ಲಿ ಶೋಷಿತ ವರ್ಗಗಳ ಪಟ್ಟಿಯಲ್ಲಿ ಬೇಡ ಜಂಗಮ ಇದೆ, ರಾಜ್ಯದಲ್ಲಿ 18 ಲಕ್ಷ ಜನ ನಮ್ಮ ಬೇಡ ಜಂಗಮದವರಿದ್ದಾರೆ. ಆ 1956ರಲ್ಲೇ ಈ ಜಂಗಮ ಅನ್ನೋದು ಬೇಡ ಜಂಗಮ ಅನ್ನೋ ಅಂತ ಆಗಿದೆ, ಆ ಪಟ್ಟಿಯಲ್ಲಿ ಇದೆ ಅಂತ ಹೇಳ್ತಾರೆ ಅವರು.
ಪಟ್ಟಿಯಲ್ಲಿ ಎಷ್ಟೋ ಜಾತಿಗಳಿದಾವೆ, ಎಷ್ಟೋ ಜಾತಿಗಳು ನಶಿಸಿ ಹೋಗಿದ್ದಾವೆ.
ಅದರಲ್ಲಿ ಇದು ಒಂದು. ಈಗ ಅಲೋಲ್ಕೋರ ಅಂತಕ್ಕಂಥ ಒಂದು ಜಾತಿ ಇದೆ, ಆ ಜಾತಿನೇ ಇಲ್ಲ. ಚಾಂಡಾಳ ಅಂತ ಇದೆ, ಯಾರು ಇದಾರೆ ಅಂತ ಕೇಳ್ರಿ, ಚಾಂಡಾಳರು ಅಂತಂದೇಳಿ, ಅವರು ಇಲ್ಲ. ಬೇಕಾದಷ್ಟು ಜಾತಿಗಳು ಯಾವ್ದೋ ಬ್ರಿಟಿಷರ ಕಾಲದಲ್ಲಿ ನಡೆದಂತ ಒಂದು ಜಾತಿ ಸಮೀಕ್ಷೆ, ಆ ಜಾತಿನ ಗೊತ್ತುಪಡಿಸಿದ್ರು. ಇವರು ಏನಿದಾರಲ್ಲ ಈಗ ಈ ರಾಜ್ಯದಲ್ಲಿ ಅವರು ಬೇಡ ಜಂಗಮರು ಇಲ್ಲ, ಬುಡುಗ ಜಂಗಮ.
ಈಗ ಒಳ ಮೀಸಲಾತಿ ಸಮೀಕ್ಷೆಯಲ್ಲಿ ಈಗ ಬೇಡ ಜಂಗಮ ಅನ್ನೋದನ್ನ ಕಾಲಮಲ್ಲಿ ಬರಿತಾ ಇದ್ದಾರೆ ಅಂತ ಹೇಳಿದಾರಲ್ಲ, ಹಾಗಾದ್ರೆ ಒಳ ಮೀಸಲಾತಿ ಸಮೀಕ್ಷೆಯಲ್ಲಿ ಇದೆಯಲ್ವಾ ಕಾಲಮು?
ಬರಿತಾ ಇದಾರೆ, ಬರ್ಕೊಳ್ಳಿ. ಬರ್ಕೊಂಡಾದ್ಮೇಲೆ ಆಮೇಲೆ ನಾವ್ ಹೇಳ್ತೀವಿ, ಅದೆಲ್ಲ ಮುಗಿಲಿ, ಇದು ಸಮೀಕ್ಷೆ ಮುಗಿದಾದ್ಮೇಲೆ ಮಾಡ್ಬೇಕನ್ನೋ ನಾವ್ ಹೇಳ್ತೀವಿ. ಯಾರ್ಯಾರೋ ಸುಳ್ಳು ಸುಳ್ಳು ಬರ್ಸಿದ್ ನಾವೇನ್ ಮಾಡಕ್ಕಾಗುತ್ತೆ? ಯಾವ್ದೋ ಒಂದ್ ಹೆಸರಿದೆ
ಈಗ 18 ಲಕ್ಷ ಜನ ಇಲ್ವಾ ರಾಜ್ಯದಲ್ಲಿ?
ಇಲ್ಲ.
ಮತ್ತೆ ಈಗ ಅವ್ರು ಹೇಳಂತವ್ರು ಯಾವ ಸಮುದಾಯಕ್ಕೆ ಸೇರಿದಂತವ್ರು? ಈಗ ನಾವು ಬೇಡ ಜಂಗಮ ಅಂತ ಹೇಳ್ತಂತ ಸಮುದಾಯ ಇದೆ, ಜಾತಿ, ಅವರು ಯಾವ ಸಮುದಾಯಕ್ಕೆ ಯಾವ ಜಾತಿಗೆ ಸೇರಿದವ್ರು ನಿಮ್ ಪ್ರಕಾರ?
ಅವರು ವೀರಶೈವ ಕೇಳಿ, ವೀರಶೈವ ಲಿಂಗಾಯತ ಪುರೋಹಿತ ಜಂಗಮರವರು. ಜಂಗಮರು ಅಂದ್ರೆ ಸ್ವಾಮಿಗಳು, ನಮಗೆಲ್ಲ ಸ್ವಾಮಿಗಳು ಅವರು. ಅವರು ಬೇಡುವ ಜಂಗಮರು ಅಂತಂದೇಳಿ ಕೆಲವರು ಆಗಿನ ಕಾಲದಲ್ಲಿ ಇದ್ರು. ಮನೆ ಮನೆ ಕಂತಿ ಭಿಕ್ಷೆ ಅಂತಂದು ಎತ್ಕೊಳ್ಳೋರು. ಆ ಜಂಗಮರು ಬೇಡುವ ಜಂಗಮರು, ಬೇಡ ಜಂಗಮ ಅಲ್ಲ ಇವರು.
ಧಾರ್ಮಿಕ ಭಿಕ್ಷೆ ಅಂತ.
ಇವರು ಲಿಂಗಾಯತರ ಮನೆಯಲ್ಲಿ ಬೇಡವರು, ಅವರು ಮಾದಿಗರ ಮನೆಯಲ್ಲಿ ಬೇಡ ಜಂಗಮ ಅವನು. ಹೀಗಾಗಿ ಅವ್ರಿಗೂ ಇವ್ರಿಗೂ ವ್ಯತ್ಯಾಸ ಇದೆ. ಇವರು ಆ ಬೇಡ ಜಂಗಮ ಅಂತಕ್ಕಂಥ ಒಂದು ಪದ ಇರೋದ್ರಿಂದ ಆ ಬೇಡ ತೆಗೆದು ಇವ್ರು ಜಂಗಮಕ್ಕೆ ಸೇರಿಸ್ಕೊಂಡು ಇಲ್ಲಿ ನಕಲಿ ಪ್ರಮಾಣ ಪತ್ರವನ್ನ ಪಡೆದು ಮೀಸಲಾತಿಯನ್ನ ಪಡಿಲಿಕ್ಕೆ ಯತ್ನ ಮಾಡ್ತಾ ಇದ್ದಾರೆ. ಅದು ಸರಿ ಅಲ್ಲ. ಅದರಿಂದ ಕೈಬಿಡಿ ಕ್ರಮನ ಅಂತ ನಾವ್ ಹೇಳ್ತಿದೀವಿ. ಕರ್ನಾಟಕ ಸರ್ಕಾರ ಈ ಸಮೀಕ್ಷೆ ಮುಗಿದಾದ್ಮೇಲೆ 101 ಜಾತಿ ಏನಿದೆ ಶೆಡ್ಯೂಲ್ ಕಾಸ್ಟ್ನವ್ರು ಎಲ್ಲರೂ ಒಂದ್ ಕಡೆ ಸೇರಿ ನಾವು ಸರ್ಕಾರಕ್ಕೆ ಮತ್ತು ಆಯೋಗಕ್ಕೆ ಕಾಗದ ಬರಿತೀವಿ, ಒತ್ತಾಯ ಹಾಕ್ತಿವಿ, ಅವ್ರಿಗೆ ಮನವಿ ಕೊಡ್ತೀವಿ, ಅಫಿಡವಿಟ್ ಮಾಡಿ ಕೊಡ್ತೀವಿ. ಈ ರಾಜ್ಯದಲ್ಲಿ ಬೇಡ ಜಂಗಮ ಅಂತಕ್ಕಂಥ ಜಾತಿಯವ್ರು ಯಾರು ಇಲ್ಲ, ಇವರೆಲ್ಲರೂ ಕೂಡ ವೀರಶೈವ ಲಿಂಗಾಯತರು ಅಂತಂದು ಹೇಳ್ತೀವಿ.
ಈಗ ಅವರೆಲ್ಲ ಕೂಡ ನಿಮ್ಗೆ ಆಂಧ್ರ ಪ್ರದೇಶದಿಂದ ಬಂದಂತವ್ರು, ಅವರೆಲ್ಲ ಕೂಡ ಮಾಂಸ ತಿಂತಾ ಇದ್ರು ಅಂತ ನೀವ್ ಹೇಳ್ತಾ ಇರುವಂತದ್ದು ಹಾಗಾದ್ರೆ?
ಅವ್ರು ಹೋಗ್ಬಿಟ್ಟಿದಾರೆ ಅವಾಗ. ಇಲ್ಲ ಇಲ್ಲ, ಎಷ್ಟೋ ಜಾತಿಗಳಿಲ್ಲ ಇದ್ರಲ್ಲಿ. ಈಗ ನಾವು ಈಗ 101 ಜಾತಿಯಲ್ಲಿ ಇರದೆ ಪ್ರಮುಖ ವಲಯ ಮಾದಿಗರು ಅಂತಕ್ಕಂಥವ್ರು ಇದ್ದಾರೆ. ಅದರಲ್ಲಿ ಉಪಜಾತಿಗಳು ಅವ್ರಿಗೊಂದು 20, ನಮಿಗೊಂದು 20 ಬರ್ತಾವು. ಇವರು ಇದಾರಲ್ಲ ಯಾರು, ಕೊರ್ಚ, ಕೊರ್ಮ, ಬೋವಿ, ಲಂಬಾಣಿ, ಅವ್ರಿಗೆಲ್ಲ ಉಪಜಾತಿಗಳು ಒಂದೊಂದು ಹತ್ತತ್ತೆಲ್ಲ ಬರ್ತವೆ. ಇವೆಲ್ಲ ಸೇರಿ ಈ ಒಂದು ಶೆಡ್ಯೂಲ್ಡ್ caste ಪಟ್ಟಿಯಲ್ಲಿ ಇದಾವೆ. ಅದರಲ್ಲೂ ಬೇಡ.
ಈಗ ಆಂಜನೇಯವರೇ, ಈಗ ಅವರು ಬೇಡ ಜಂಗಮ ಅಂತ ಯಾರು ಸಮುದಾಯದ ಇದಾರಲ್ಲ, ಬೇಡ ಜಂಗಮ ಸಮುದಾಯದವರು ಸಂಘಗಳಿದಾರಲ್ವಾ, ಅವ್ರು ಹೇಳ್ತಾ ಇದಾರೆ ಇದೇ ರೀತಿ ಏನಾದ್ರು ಕೂಡ ಅಪಪ್ರಚಾರ ಮಾಡಿದ್ರೆ ಅಥವಾ ನಾವು ಬೇಡ ಜಂಗಮ ಇಲ್ಲ ಅಂತ ಹೇಳಿದ್ರೆ ನಾವು ಸಾಬೀತ್ ಪಡಿಸ್ತೀವಿ, ಇಲ್ಲಾಂದ್ರೆ ಇದೇ ರೀತಿ ಅಪಪ್ರಚಾರ ಮಾಡಿದ್ರೆ ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ಅಂತ ಹೇಳ್ತಾ ಎಚ್ಚರಿಕೆ ಕೊಟ್ಟಿದ್ದಾರೆ.
ಅವ್ರಿಗೆ ಮಾನ ಅನ್ನೋದಿದ್ದರೆ ಮಾನ ನಷ್ಟ ಮೊಕದ್ದಮೆ ಹೂಡಕ್ಕೆ ಹೇಳಿ.
ಹಾ ಹಾ
ಮಾಂಸಾಹಾರಿಗಳಾಗಿರ್ಬೇಕು, ಅಸ್ಪೃಶ್ಯರಾಗಿರ್ಬೇಕು,
ಹಾ ಹಾ
ಅಲ್ವಾ?
ಹಾ
ಅಂತವ್ರು ಯಾರಾದ್ರೂ ತೆಗೆದುಕೊಂಡಿದ್ರೆ ಇಲ್ಲಿವರೆಗೆ ಅವ್ರು ಯಾರು ಬಂದಿಲ್ಲ. ನಾವ್ ಈ ರೀತಿ ಮಾತಾಡ್ತಾರಿಂದ ಅವ್ರ ಮಾನ ಹಾನಿ ಆಗ್ತದೆ ಅನ್ನೋದಾದ್ರೆ ಮಾನ ನಷ್ಟ ಮೊಕದ್ದಮೆ ಹೂಡ್ಲಿ.
ಹಾ ಹಾ
ಅವ್ರಿಗೆ ಮಾನ ಇದ್ರೆ ನಾವ್ ಅದನ್ನ ಎದುರಿಸ್ತೀವಿ.
ಈಗ ಮಾನನಷ್ಟ ಮೊಕದ್ದಮೆ ಹೂಡ್ತೀನಿ ಅಂತ ಹೇಳ್ತಾರೆ, ನೀವು ಅದಕ್ಕೆ ಸವಾಲ್ ಸ್ವೀಕರಿಸ್ತೀರಾ?
ಅವ್ರಿಗೆ ಮಾನ ಇದ್ರೆ ಹೂಡ್ಲಿ. ಅವ್ರು ತೆಲುಗು ಮಾತಾಡ್ಬೇಕು, ಮಾದಿಗರ ಮನೆಯಲ್ಲಿ ಬಂದು ದನಿನ ಮಾಂಸ ತಿನ್ಬೇಕು, ಅವ್ರ ಮನೆಯಲ್ಲಿ ಬೇಡ್ಕೋಬೇಕು, ತೆಲುಗು ಮಾತಾಡ್ಬೇಕು, ಆಮೇಲೆ ಬೇಟಿ ಆಡ್ಬೇಕು, ಹಂದಿ ಮಾಂಸ ತಿನ್ಬೇಕು.
ಹಾ
ಒಂದು ಜಾತಿ ಯಾವ್ದಾದ್ರು ಒಂದು ಜಾತಿ ಶೆಡ್ಯೂಲ್ caste ಸೇರಿದೆ ಅಂದ್ರೆ ಒಂದೊಂದು ಜಾತಿಯ ಕುಲಶಾಸ್ತ್ರ ಅಧ್ಯಯನ ಇದೆ, ಅವಂದೇನು ಇದು ಅಂತಂದ್ ಹೇಳ್ಬಿಟ್ಟು ಅವನ ಸಿಸ್ಟಮ್ ಏನಂತ ಹೇಳಿ ಆ ಸಿಸ್ಟಮ್ ಅವ್ರದ್ದು.
ಹ್ಮ್ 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 ಹ್ಮ್
ಆ ಇದು ಇತ್ತಂದ್ರೆ ಯಾರು ಕರ್ಕೊಂಬರ್ರಿ, ತಗೊಳ್ಳಿ ಅವರು ಸರ್ಟಿಫಿಕೇಟ್.
ಹ್ಮ್ ಹ್ಮ್
ಈಗ ನಾವ್ ಇದೆಲ್ಲ ಆದ್ಮೇಲೆ ಆ ಬೇಡ ಜಂಗಮ ಅನ್ನೋ ಪದನೇ ಶೆಡ್ಯೂಲ್ caste ಪಟ್ಟಿಯಿಂದ ತೆಗೆದು ಹಾಕ್ರಿ ಅಂತ ಹೇಳಿ ಒತ್ತಾಯ ಮಾಡ್ತೀವಿ.
ಹ್ಮ್ ತೆಗೆದಾಕ್ತಾರಾ? ನಿಮ್ದೇ ಸರ್ಕಾರ ಇರುವಂತದ್ದು.
ಹಾಕ್ಬೇಕು. ಅವ್ರಿಲ್ಲ ಈ ರೀತಿ ಡೂಪ್ಲಿಕೇಟ್ ಸರ್ಟಿಫಿಕೇಟ್ ಅಂತ ಅಂದ್ರೆ ಬಿಟ್ರೆ ಅರ್ಥ ಏನು?
ಈಗ ಅವ್ರ ಹತ್ರ ದಾಖಲೆ ಇದೆ, ನಾವು ಬೇಡ ಜಂಗಮ ಅನ್ನೋದಕ್ಕೆ ಸಂಬಂಧಪಟ್ಟ ನಾವು ದಾಖಲೆ ಇದೆ, ಎಲ್ಲವೂ ಕೂಡ ನಾವು ಪ್ರೂವ್ ಮಾಡ್ತೀವಿ, ಸಾಬೀತ್ ಪಡಿಸ್ತೀವಿ ಅಂತ ಹೇಳಿದ್ದಾರೆ. ನಿಮ್ಮ ಹತ್ರ ಇದೆ ದಾಖಲೆ? ಅವ್ರ ಹತ್ರ ಅವರು ಬೇಡ ಜಂಗಮದವರು ಇಲ್ಲ ಅನ್ನೋದಕ್ಕೆ?
ಆ ದಾಖಲೆ ಕೊಟ್ಟವನ್ಗೆ ಜೈಲಿಗೆ ಹಾಕಿಸ್ತೀವಿ.
ಹಾ
ಇವ್ರಿಗೆ ಸುಳ್ಳು ದಾಖಲೆ ಕೊಟ್ಟದನಲ್ಲ ಅವನ್ನೇ ಜೈಲಿಗೆ ಹಾಕಿಸ್ತೀವಿ.
ಈಗ ನಿಮ್ದೇ ಸರ್ಕಾರ ಇರುವಂತದ್ದು, ಹಿಂದೆನೂ ಕೂಡ ಹಿಂದೆನೂ ಕೂಡ ನಿಮ್ದೇ ಸರ್ಕಾರ ಇತ್ತು. ಎಷ್ಟ್ ಜನ ಜೈಲ್ಗೆ ಹಾಕ್ಸಿದ್ರ ಆಂಜನೇಯ ಅವ್ರ ಹಂಗಾದ್ರೆ ನಕಲಿ ಜಾತಿ ಸರ್ಟಿಫಿಕೇಟ್ ಕೊಟ್ಟವ್ರನ್ನ?
ಎಷ್ಟೋ ಜನ ಹಾಕಿದ್ದೇವೆ.
ಹಾ
ಸುಳ್ಳು ಜಾತಿ ಪ್ರಮಾಣ ಪತ್ರ ಪಡೆಯೋರ್ನ. ಆಮೇಲೆ ನಾವು ಈಗ ಏನಾಗಿದೆ ಅಂದ್ರೆ, ಈಗ ಅವಾಗ ನಾವು ಮಾಡ್ಲಿಲ್ಲ, ಅವಾಗಿನಿಂದಲೂ ಕೂಡ ಅದು ಹಂಗೆ ನಡ್ಕೊಂಡ್ ಬಂದಿದೆ.
ಹಾ ಹ್ಮ್
ಆದ್ರೆ ಈಗ ಇವ್ರು ಸುಮ್ಮನೆ ಇರೋದು ಬಿಟ್ಟು ಒಳ ಮೀಸಲಾತಿ ನಡೀತಿರೋದು ವಲಯ ಮಾದಿಗರಿಗೆ ಯಾರ್ಯಾರು ಅಸ್ಪೃಶ್ಯದಾರೋ ಶೆಡ್ಯೂಲ್ caste ನಲ್ಲಿ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಹಂಚಿಕೆ ಮಾಡ್ಲಿಕ್ಕೋಸ್ಕರ ಈ ಒಂದು ಒಳ ಮೀಸಲಾತಿ ಸಮೀಕ್ಷೆ ನಡೀತಾ ಇದೆ. ಇವರು ನಾವು ಈ ಸಮೀಕ್ಷೆಗೂ ಅದಕ್ಕೂ ಸಂಬಂಧನೇ ಇಲ್ಲ. ಇವರು ಸುಮ್ಮನೆ ನಾನು
ಹ್ಮ್
ಬೇಡ ಜಂಗಮ ಬೇಡ ಜಂಗಮ ಅಂತಂದೇಳಿ ಸೇರಿಸ್ತಕ್ಕಂಥದ್ದು. ಶಾಲೆಗೆ ಮಕ್ಕಳನ್ನ ಹಾಕುವಾಗಲೂ ಇವರೇ ಡಿಕ್ಲೇರ್ ಮಾಡ್ತಾರೆ ಬೇಡ ಜಂಗಮ ಅಂತ ಹೇಳಿ ಬರೆಸ್ತಕ್ಕಂಥದ್ದು. ಈ ರೀತಿ ಮಾಡೋದು ಸರಿಯಲ್ಲ.
ಈಗ ಒಳ ಮೀಸಲಾತಿ ಸಮೀಕ್ಷೆ ಮುಗಿದ ಬಳಿಕ ನೀವು ಬೇಡ ಜಂಗಮ ಇರೋದಿಲ್ಲ ಹಂಗಂತ ನಿಮ್ ಪ್ರಕಾರ?
ಹೌದು, ಇರುಕುಡುದು ಅದನ್ನ ಇಲ್ಲಿ ಪಟ್ಟಿಯಿಂದಲೇ ತೆಗೆದಾಕ್ಬೇಕಂತ ಎಲ್ಲರೂ ಸೇರಿ ನಾವು ಹೋರಾಟ ಮಾಡ್ತೀವಿ.
ಹೋರಾಟ ಮಾಡ್ತೀವಿ. ಓಕೆ. ಯಾವ ಸರ್ ಈಗ ಒಳ ಮೀಸಲಾತಿ ಸಮೀಕ್ಷೆ ಯಾವ ಪೂರ್ಣಗೊಳ್ಳುತ್ತೆ ಮತ್ತೆ ಯಾವ ವರದಿ ಬರುತ್ತೆ ಮತ್ತೆ ಯಾವ ಜಾರಿ ಆಗುತ್ತೆ ನಿಮ್ ಪ್ರಕಾರ? ಇನ್ನ ಡಿಲೇ, ಇನ್ನು ವಿಳಂಬ ಆಗುತ್ತಾ?
ಇನ್ನೊಂದು 10 ದಿನಗಳ ಕಾಲ ಈ ಸಮೀಕ್ಷೆ ಪೂರ್ಣ ಮುಗಿತೈತಿ. ಒಂದು 20 ದಿನ ಇವರೆಲ್ಲ ಏನೇನು ಅದನ್ನ analysis ಮಾಡಕ್ ಟೈಮ್ ತಗೋಬಹುದು. ಒಟ್ಟು ಜೂನ್ ಕೊನೆಗೆ ಆಗ್ಬಹುದು.
ಜೂನ್ ಕೊನೆಯಲ್ಲಿ.
ಜೂನ್ ಕೊನೆಯಲ್ಲಿ ಆಗುತ್ತೆ.
ಸರ್, ಈಗ ಒಳ ಮೀಸಲಾತಿ ಸಂಬಂಧಪಟ್ಟಂತೆ ಪ್ರಶ್ನೆ ಕೇಳ್ತೀನಿ. ಈಗ ಯಾರ್ಯಾರು ಇವರು ಬಹಿರಂಗವಾಗಿ ನಾನು ಚರ್ಚೆಗೆ ಸಿದ್ಧ ಇದ್ದೇನೆ, ಬಹಿರಂಗವಾಗಿ ದಾಖಲಾತಿ ನಾವು ಸಾಬೀತುಪಡಿಸಕ್ಕೆ ಸಿದ್ಧ ಇದ್ದೇವೆ, ಮಾನಷ್ಟ ಮೊಕದ್ದಮೆ ಆಗ್ತೀವಿ, ಈ ರೀತಿ ನಮ್ಮ ಬೇಡ ಜಂಗಮ ವಿರುದ್ಧ ಮಾತಾಡಿದವ್ರಿಗೆ ಅಂತ ಹೇಳ್ತಾ ಇದಾರಲ್ವಾ, ಅದ್ ನೀವು ನೇರವಾಗಿ ಏನಂತ ಹೇಳ್ತೀರಿ ಈಗ?
ಇಲ್ಲ, ನಾನು ಹೇಳ್ತಿದ್ದೀನಲ್ಲ ನೋಡಿ, ಮತ್ತೊಬ್ಬರ ತಿನ್ನುವ ಅನ್ನಕ್ಕೆ ಕೈ ಹಾಕೋದ್ ಸರಿಯಲ್ಲ. ನೀವು ಅಲ್ಲ, ನೀವೇನು ಸರ್ಟಿಫಿಕೇಟ್ ತಂದಿರಲ್ಲ, ನಕಲಿ ಸರ್ಟಿಫಿಕೇಟು. ಆ ತಹಸೀಲ್ದಾರ್ ಯಾರು ಕೊಟ್ಟಿದ್ದಾರೆ, ಎಷ್ಟು ನಕಲಿ ಸರ್ಟಿಫಿಕೇಟ್ ತೆಗೆದುಕೊಂಡಿದ್ದಾರೆ ಅನ್ನೋದನ್ನ ಈಗ ತನಿಖೆ ಮಾಡ್ಸಕ್ ಹಚ್ತಾ ಇದೀವಿ. ಆಯೋಗಕ್ಕೆ ಕಂಪ್ಲೇಂಟ್ ಮಾಡಿದೇವಿ. ಈಗ ಎಷ್ಟು ಜನ ಈ ಬೇಡ ಜಂಗಮ ಅಂತ ಹೆಸರಿನಲ್ಲಿ ಸರ್ಟಿಫಿಕೇಟ್ ಪಡೆದಿದ್ದಾರೆ ಅದನ್ನೆಲ್ಲ ಪತ್ತೆ ಹಚ್ಬೇಕಂತಲೂ ಕೂಡ ಹೇಳಿದ್ದೇವೆ. ಆ ಜನಸಂಖ್ಯೆ ನೋಡ್ಕೊಂತೀವಿ ಯಾವ ಪ್ರಮಾಣದಲ್ಲಿದೆ ಅಂತೇಳಿ, ಅವ್ರನ್ನೆಲ್ಲರನ್ನು ಕೂಡ ತನಿಖೆಗೆ ಒಳಪಡಿಸ್ಬೇಕು ಅಂತ ಹೇಳ್ತೀವಿ. ಆಮೇಲೆ ಅದನ್ನು ತೆಗೆದಾಕ್ರಿ ಅಂತ ಹೇಳ್ತೀವಿ. ಅವರು ನಿಜವಾದ ಬೇಡ ಜಂಗಮ ಆಗಿದ್ರೆ ಅವ್ನು ಓಕೆ, ಬೇಡ ಜಂಗಮನೇ ಇಲ್ಲ. ನನ್ನ ತಿಳುವಳಿಕೆ ಪ್ರಕಾರ 5 ವರ್ಷ ನಾನು ಸಮಾಜ ಕಲ್ಯಾಣ ಮಂತ್ರಿ ಆಗಿದ್ದೆ, ಒಬ್ಬನು ಕೂಡ ಯಾರು ಬರ್ಲಿಲ್ಲ. ಬೇಡ ಜಂಗಮ ಎಲ್ಲಾದ್ರು ಕರ್ಕೊಂಬರ್ರಪ್ಪ ಅಂತ ಹೇಳಿದೆ. ಇಲ್ಲ ಸರ್, ಅದು ಯಾವಾಗ ಬಂದಿದ್ರು ಅವರು ಆಂಧ್ರಕ್ಕೆ ಹೋಗಿದ್ದಾರೆ ಅಂತ ಹೇಳಿದ್ರು. ಅವ್ರು ಬಂದಿದ್ದಂತ ಸಂದರ್ಭದಲ್ಲಿ ಇದು ಸೇರಿಸಿರ್ತಾರೆ. ಆ ಬ್ರಿಟಿಷರ ಕಾಲದಲ್ಲಿ ಆಗಿರೋದು ಇದೆಲ್ಲ, ಈ ಜಾತಿ ಪಟ್ಟಿಗಳೆಲ್ಲ.
ಸರ್, ಈಗ ಸಮೀಕ್ಷೆ ಸರ್, ಒಳ ಮೀಸಲಾತಿ ಸಮೀಕ್ಷೆ ಎಲ್ಲ ಚೆನ್ನಾಗಿ ನಡೀತಾ ಇದೆ ಸರ್? ಈಗೆಲ್ಲ ಕೂಡ ಸಂಪೂರ್ಣವಾಗಿ ಸುಸೂತ್ರವಾಗಿ ನಡೀತಾ ಇದೆಯಾ? ಎಲ್ಲವೂ ಕೂಡ ಯಾವ್ದು ಗೊಂದಲ ಇಲ್ವಾ?
ಗೊಂದಲನೂ ಇದೆ. ಅದು ಹೊಸ ಪ್ರಯೋಗ ಮಾಡಿದ್ದಾರೆ ಈ ಮೊಬೈಲ್ ಆಪ್ ಮೂಲಕ ಮಾಡಿರೋದ್ರಿಂದ ಒಂದ್ ಕಡೆಗೆ ನೆಟ್ವರ್ಕ್ ಇಲ್ಲ, ಮತ್ತೊಂದ್ ಕಡೆಗೆ ಸರ್ವರ್ ಬಿಸಿ, ಮತ್ತೊಂದ್ ಕಡೆಗೆ ಒಂದು ಮೊಬೈಲ್ ಆಪ್ ನಲ್ಲಿ ಇರುವ ಒಂದು 46 ಪ್ರಶ್ನೆಗಳನ್ನ ಒಂದೊಂದೇ ಒಂದೊಂದೇ ಉತ್ತರ ಮೊಬೈಲ್ ನಲ್ಲಿ ಕೊಡ್ತಕ್ಕಂತ ಸರಿಯಾದ ರೀತಿಯ ಒಂದು ತರಬೇತಿನೂ ಕೂಡ ಆಗದೆ ಸ್ವಲ್ಪ ಎಲ್ಲ ಗೊಂದಲ ಆಯ್ತು. ನಂತರ ಕಾಲ ಕಾಲಕ್ಕೆ ನಾವ್ ಹೇಳಿ ಅದನ್ನೆಲ್ಲ ಸರಿಪಡಿಸಿದೀವಿ. ಈಗ ಒಂದ್ ಸ್ವಲ್ಪ ಸ್ಪೀಡ್ ಅಪ್ ಆಗಿದೆ.
ಓಕೆ, ಎಲ್ಲವೂ ಕೂಡ ಈಗ 100% ಸಮೀಕ್ಷೆ ಪೂರ್ಣಗೊಂಡಂತ 100% ಆಗುತ್ತೆ ಸರ್. ಅದು ಸಮೀಕ್ಷೆ ಸಂಪೂರ್ಣವಾಗಿ 100% ಇರುತ್ತಂತ ಅನ್ಸುತ್ತಾ?
100% ಯಾವ ಆಗಲ್ಲ, ಸ್ವಲ್ಪ ಕಡಿಮೆ ಆಗ್ಬೋದು, ಒಂದು 5% ನೋಡ್ಬೇಕು.
ಈ ನಿಮ್ ಪ್ರಕಾರ ಪರಿಶಿಷ್ಟ ಜಾತಿ ಮತ್ತು 101 ಪಂಗಡ ಏನಿದೆಯಲ್ಲ, ಒಟ್ಟು ಎಷ್ಟು ಜನ ಸಮುದಾಯ ಸಂಖ್ಯೆ ಜನಸಂಖ್ಯೆ ಇದೆ ಅಂತ ಅನ್ಸುತ್ತೆ ಸರ್ ನಿಮ್ಮ ಪ್ರಕಾರ? ಯಾಕೆ ನೀವು ಕೂಡ ಮಾಹಿತಿ ತೆಗೆದುಕೊಂಡಿರ್ತೀರಾ, ಎಷ್ಟಿದೆ ಅಂತ ಅನ್ಸುತ್ತೆ?
ಅಲ್ಲ, 2001 ಮತ್ತು ನಮ್ಮ ಇವ್ರದ್ದು ಕಾಂತರಾಜ್ ವರದಿ ಇದೆ,
ಜಯಪ್ರಕಾಶ್ ಹೆಗಡೆ ಅವರು ಕೊಟ್ಟಿರುವಂತ ವರದಿ
ಇವೆಲ್ಲವೂ ಕೂಡ 1 ಕೋಟಿ 10 ಲಕ್ಷ ಜನ ಬರುತ್ತೆ. ನನ್ನ ಅಂದಾಜು 1.25 ಕೋಟಿ ಅಷ್ಟು ಜನ ಬರ್ಬೋದು. ಈಗ
ಪರಿಶಿಷ್ಟ ಜಾತಿಯವರು 1.25 ಕೋಟಿ ಬರ್ತಾರೆ,
ಬರ್ಬೋದು.
ಓಕೆ.
ಮತ್ತೊಂದು, ನಮ್ಮ ಪ್ರಧಾನಿಗಳು ನರೇಂದ್ರ ಮೋದಿ ಅವರು ಈ ಇದು ಇದೆ ಜಾತಿ ಗಣತಿನೇ ನಡೆಸ್ತಾರ ಅಂತ ಹೇಳಿದ್ದಾರೆ.
ಹ್ಮ್
ಅದು ಮಾಡಿದ್ರೆ ಗೊತ್ತಾಗುತ್ತೆ.
ಹೌದು. ಓಕೆ.
ಸೆನ್ಸಸ್ ಜೊತೆಗೆ ಅದು
ಹಾ, ಹೇಳಿ ಹೇಳಿ ಸರ್, ಹೇಳಿ ಸರ್, ಕೇಳಿಸ್ತಾ ಇದೆ.
2011ರ ನಂತರ ಸೆನ್ಸಸ್ ಆಗಿಲ್ಲ. ಈಗ ಪ್ರಧಾನಿಗಳು ಆ ಸೆನ್ಸಸ್ ಜೊತೆಗೆ ಜಾತಿ ಗಣತಿಯನ್ನು ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಜನಗಣತಿ
ಹೌದೌದು.
ಜೊತೆಗೆ ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ಇನ್ನೂ ಅದು ಹೆಚ್ಚು ಸತ್ಯ ಮತ್ತು ನಿಖರವಾಗಿ ಯಾವ್ಯಾವ ಜಾತಿ ಇದೆ, ಜನಸಂಖ್ಯೆ ಇದೆ ಅನ್ನೋದನ್ನ ಅದು ಕರೆಕ್ಟಾಗಿ ಹೊರ ಬರುತ್ತೆ. ಇದು ಕೂಡ ಅಷ್ಟೇ ನಿಖರವಾಗಿ ಯಾವ್ಯಾವ ಜನಾಂಗ, ಏನೇನು ಅವ್ರ ಸ್ಥಿತಿ ಗತಿಗಳು, ಸಾಕ್ಷರತೆ ಇದೆಲ್ಲದೂ ಕೂಡ ಬೆಳಕಿಗೆ ಬರುತ್ತೆ, ನೋಡ್ಬೇಕು ಅದು.
ನಿಮ್ದು ಸಮೀಕ್ಷೆ, ಒಳ ಮೀಸಲಾತಿ ಸಮೀಕ್ಷೆ ಮುಗಿದ ನಂತರ ಸಾಮಾಜಿಕ ಮತ್ತು ಶೈಕ್ಷಣಿಕ ವರದಿ ಏನಿದೆ ಜಯಪ್ರಕಾಶ್ ಹೆಗಡೆ ಕೊಟ್ಟಿರೋ, ಅದು ಕೂಡ ಸಂಪೂರ್ಣ ವರದಿ ಜಾರಿಯಾಗುತ್ತೆ.
ಹಾ, ಆಗ್ಬೇಕು. ಆಗ್ಬೇಕು. ಅದ್ರಲ್ಲಿ ಏನಾದ್ರು ನ್ಯೂನತೆ ಇದ್ರೆ ಕೆಲವರೆಲ್ಲ ಈಗ ಬೇರೆ ಮುಂದುವರೆದಂತ ಸಮುದಾಯಗಳು ಅದು ಸರಿ ಇಲ್ಲ, ನಮ್ಮ ಮನೆ ಬಂದಿಲ್ಲ, ಅಲ್ಲಿ ಬಂದಿಲ್ಲ ಅಂತ ಹೇಳ್ತಾರೆ. ನಾನೇ ಮಂತ್ರಿ ಆಗಿ ಸರ್ವೆ ಮಾಡಿಸಿರೋದು, ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡಿ 1 ಲಕ್ಷ ಶಿಕ್ಷಕರು, 1.5 ಲಕ್ಷ ಶಿಕ್ಷಕರು ಸೇರಿ ಮಾಡಿರ್ತಕ್ಕಂಥ ಒಂದು ಸಮೀಕ್ಷೆ ಅದು.
ಹೌದು. ಹ್ಮ್ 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 ಹ್ಮ್
ಅದು ಕರೆಕ್ಟ್ ಆಗಿದೆ, ವೈಜ್ಞಾನಿಕವಾಗಿದೆ.
ಹ್ಮ್ ಹ್ಮ್
ಅದನ್ನ ಒಂದು ಪಟ್ಟಿ ಬಹಿರಂಗ ಪಡಿಸ್ಲಿ, ಎಲ್ಲೆಲ್ಲಿ ನ್ಯೂನತೆ ಇದೆ ಅನ್ನೋದು ನೋಡಿ ಹೇಳಿ, ಅದನ್ನು ಸರಿಪಡಿಸೋಕ್ಕೂ ಕೂಡ ಅವಕಾಶ ಇದೆ.
ಹ್ಮ್
ಯಾರನ್ನಾರು ಬಿಟ್ಟು ಹೋಗಿದಾರೆ ಅವ್ನು ಸೇರಿಸ್ಲೇಬೇಕಾದ್ರೆ ಪ್ರತಿ ಒಂದು ಹಳ್ಳಿ, ಗ್ರಾಮ, ವಾರ್ಡು, ಆ ಬೂತು, ಆ ಬೂತ್ನಲ್ಲಿ ಎಷ್ಟು ಜನ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗುತ್ತೆ ಅಲ್ಲಿ.
ಹ್ಮ್ ಹ್ಮ್. ಈಗ ಸರ್, ಈಗ ಸಮೀಕ್ಷೆ ನಡೆಸೋ ಸಂದರ್ಭ ನಾಗಮೋಹನ್ ದಾಸ್ ಸರ್ ನಮ್ಮ ಹತ್ರ ಮಾತಾಡ್ತಾ ಹೇಳ್ತಾ ಇದ್ರು, ಅಂದ್ರೆ ಇದು ಆಯೋಗದ ಮುಖ್ಯಸ್ಥ, ಆಯೋಗದ ಅಧ್ಯಕ್ಷರು, ಈ ಒಳ ಮೀಸಲಾತಿ ಏನ್ ಸಮೀಕ್ಷೆ ನಡೆಸಲಾಗ್ತಾ ಇದೆ ಅದು ಕೇವಲ ಜಾತಿ ಗಣತಿ ಅಲ್ಲದೇನೆ ಸಾಮಾಜಿಕ ಮತ್ತೊಂದ್ ಕಡೆ ಏನು ರಾಜಕೀಯವಾಗಿ ಕೂಡ ಸಮೀಕ್ಷೆ ನಡೆಸಲಾಗ್ತಾ ಇದೆ, ರಾಜಕೀಯ ಪ್ರಾತಿನಿಧ್ಯ ಎಷ್ಟಿದೆ ಅನ್ನುವಂಥದ್ದು ಕೂಡ ನಾವು ಸಮೀಕ್ಷೆ ನಡೆಸಲಾಗ್ತಾ ಇದೆ ಅಂತ ಹೇಳಿದ್ರು.
ಅದ್ರಲ್ಲಿ ಏನಾದ್ರು ಇಷ್ಟು ಜನ ಹೌದು, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ಈಗ ಒಬ್ಬ ರಾಜಕೀಯ ಪ್ರಾತಿನಿಧ್ಯ.
ರಾಜಕೀಯ.
ಈ ಒಂದೊಂದು ಜಾತಿಗೆ ಏನೇನು ಪ್ರಾತಿನಿಧ್ಯ ಪಡೆದಿದ್ದಾರೆ, ಪಡೆದಿದ್ದವರೆಷ್ಟು, ಪಡೆದೇ ಇಲ್ಲದವರೆಷ್ಟು, ಮನೆ ಇದ್ದವರೆಷ್ಟು, ಮನೆ ಇಲ್ಲದವರೆಷ್ಟು, ಗುಡಿಸಲಲ್ಲಿರೋರೆಷ್ಟು, ಅರಮನೆಯಲ್ಲಿರೋರೆಷ್ಟು, ಭೂಮಿ ಇದ್ದವರೆಷ್ಟು, ಭೂಮಿ ಇಲ್ದವರೆಷ್ಟು, ಯಾವ ಸಮುದಾಯದಲ್ಲಿ ಎಷ್ಟು ಸಾಕ್ಷರತೆ ಸಾಧಿಸಿದ್ದಾರೆ, ಯಾವ ಸಮುದಾಯದಲ್ಲಿ ಎಷ್ಟು ಸರ್ಕಾರಿ ನೌಕರಿಯನ್ನ ಪಡೆದಿದ್ದಾರೆ, ಯಾವ ಸಮುದಾಯದಲ್ಲಿ ಸರ್ಕಾರದ ಸವಲತ್ತುಗಳನ್ನ ಪಡೆದಿದ್ದಾರೆ, ಇವೆಲ್ಲವೂ ಕೂಡ ಸಮೀಕ್ಷೆ ಆಗ್ತವೆ.
ಆಂಜನೇಯ ಸರ್, ನನ್ನೊಂದು ಪ್ರಶ್ನೆ ಸರ್.
ಯಾವ
ಈಗ ಪರಿಶಿಷ್ಟ ಜಾತಿಯಲ್ಲಿ ಅಂದ್ರೆ ಏನ್ ರಾಜಕೀಯ ಪ್ರಾತಿನಿಧ್ಯ ಅಂತ ಏನು ಚರ್ಚೆ ಆಗ್ತಾ ಇದೆ, ಉಳ್ಳಂತವರೇ ಪಡೆದಂತವರು ಕೂಡ ಈ ರಾಜಕೀಯ ಪ್ರಾತಿನಿಧ್ಯ ಪಡಿತಾ ಇದ್ದಾರೆ ಅಂತ ಒಂದು ಭಾವನೆ ಇಲ್ವಾ ಪ್ರಾಮಾಣಿಕವಾಗಿ ಹೇಳೋದಾದ್ರೆ?
ಇದ್ದೇ ಇರುತ್ತೆ ಸ್ವಾಮಿ, ಅದು ನೀನೇ ಪ್ರಾಮಾಣಿಕತೆ ಏನು? ಯಾರು ಈ ಸಮುದಾಯದ ಎಲ್ಲಾ ಸಮುದಾಯದಲ್ಲಿ, ಬರೀ ಶೆಡ್ಯೂಲ್ಡ್ caste ಅಲ್ಲ, ಎಲ್ಲಾ ಸಮುದಾಯದಲ್ಲಿ ಯಾರ್ಯಾರು ಪ್ರಬಲ ಇರ್ತಾರೋ ಅವ್ರಿಗೆ ಅವಕಾಶಗಳು ಸಿಗ್ತವೆ, ಬಳಸ್ಕೊಂತಾರೆ. ಜನನು ಕೂಡ ಅವ್ರನ್ನ ಆಯ್ಕೆ ಮಾಡ್ತಾರೆ, ಜನಪ್ರತಿನಿಧಿಗಳಾಗಿ ಬರ್ತಾರೆ. ಹಂಗ ನಮ್ಮಲ್ಲೂ ಕೆಲವು ಮಾತ್ರ, ಎಲ್ಲ ತಲೂ ಅಲ್ಲ, ಕೆಲವು ಫ್ಯಾಮಿಲಿ ಹಂಗಿರ್ಬಹುದು.
ಏನ್ ಹೇಳ್ತೀರಿ ಇದ್ರ ಬಗ್ಗೆ? ಕೆಲವು ಫ್ಯಾಮಿಲಿ ಇದೇ ರೀತಿ ಇದೇ ಸವಲತ್ತನ್ನು ಪದೇ ಪದೇ ರಾಜಕೀಯವಾಗಿ ಮೀಸಲಾತಿ ಹೆಸರು ಪಡ್ಕೊಳ್ತಾ ಇದೆ ಅಂತಂದ್ರೆ
ನೋಡಿ, ಇವರು ಜಾಗೃತರಾಗಬೇಕು, ಅವ್ರಂಗ ನಾವು ಮುಂದರಿಬೇಕು ಅನ್ನೋ ಒಂದು ಅರಿವು ಇವರಲ್ಲಿ ಬರಬೇಕು. ಈಗ ಒಳ ಮೀಸಲಾತಿ ಆದ್ಮೇಲೆ ಸಮಾನವಾಗಿ ಎಲ್ಲಾ ರೀತಿಯ ಆರ್ಥಿಕ ಸಮಾನತೆ, ಮೀಸಲಾತಿಯ ಸಮಾನತೆ, ಎಲ್ಲ ಅವಕಾಶಗಳು ಕೂಡ ಅವರ ಜನಸಂಖ್ಯೆ, ಅವರ ಹಿಂದುಳಿಕೆ ಆಧಾರದ ಮೇಲೆ ಆಯೋಗದವರು ಅವ್ರಿಗೆ ಒಂದು ಮೀಸಲಾತಿಯ ವರ್ಗೀಕರಣ ಆಗುತ್ತೆ. ಯಾವ ಜನಾಂಗಕ್ಕೆ ಎಷ್ಟೆಷ್ಟು ಪ್ರಮಾಣದ ಮೀಸಲಾತಿ ಬರುತ್ತೆ ನೋಡಿ ಆ ಸಮುದಾಯ ಉದ್ಧಾರ ಆಗ್ಬೇಕು. ಆಮೇಲೆ ಸವಲತ್ತುಗಳನ್ನ ಬಳಸಿಕೊಂಡು ಒಂದು ರಾಷ್ಟ್ರೀಯ ಮುಖ್ಯವಾಹಿನಿ ತರುವಂತ ಕೆಲಸವನ್ನ ಸರ್ಕಾರ, ಸಮಾಜ ಮಾಡಬೇಕು.
ಓಕೆ, ನಂದು ಮುಗಿಸೋಕ್ಕಿಂತ ಮುಂಚೆ ಪ್ರಶ್ನೆ ಆಂಜನೇಯ ಸರ್, ಈಗ ಬೇಡ ಜಂಗಮ ಸಂಬಂಧಪಟ್ಟಂತೆ ಅದು ಅಸ್ತಿತ್ವದಲ್ಲಿ ಇಲ್ಲ ಅನ್ನೋದಕ್ಕೆ ನಿಮ್ಮ ಹತ್ರ ದಾಖಲೆ ಇಟ್ಕೊಂಡು ನೀವು ಚರ್ಚೆಗೆ ನೀವು ಸಿದ್ಧ ಇದ್ದೀರಾ?
ಈ ದಾಖಲೆ ಎಲ್ಲಿಂದ ಬಂತ್ರಿ? ದಾಖಲೆನೇ ಅವ್ರು ಇಲ್ಲ ಇಲ್ಲ ಅಂದ್ಮೇಲೆ ದಾಖಲೆ ಎಲ್ಲಿಂದ ಬಂತು? ಅವ್ರಿಗೆ ಕರ್ಕೊಂಬರಪ್ಪ
ನೀವು ಅದ್ರ ಬಗ್ಗೆ ಚರ್ಚೆಗೆ ಸಿದ್ಧ ಇದ್ದೀರಾ?
ಅವ್ರ ಜೊತೆ ಏನ್ ಚರ್ಚೆ ಮಾಡಕ್ ಹೋಗ್ತೀರಿ? ಅವ್ರು ಇಲ್ಲ ಅಂದ್ಮೇಲೆ ಅವ್ರ ಜೊತೆ ಚರ್ಚೆ ಮಾಡೋದು ಎಲ್ಲಿಂದ ಬಂತು?
ಓಕೆ,
ಇವರೆಲ್ಲ ನಕಲಿ, ಅವ್ರ ಜೊತೆ ಮಾತಾಡೋದು ಎಲ್ಲಿಂದ ಬಂತು? ಅವ್ರು ಇಲ್ಲ ಇಲ್ಲ, ಅವು ಬಾಯಿ ಇಲ್ದವ್ ಪಾಪ ಎಲ್ಲಿದಾವೋ, ಎಲ್ಲಿ ಮಲಗಿದಾವೋ, ಕುಡಿದು ಯಾರಿಗೊತ್ತು?
ಓಕೆ ಆಂಜನೇಯ ಸರ್. ಯಾರು ಇದರಿಂದ ಯಾರಾದ್ರೂ ಇದ್ದಾರಾ?
ನಿಮ್ ಯಾಕೆ ಇವ್ರು ಮಾತಾಡ್ತಾರೋ ಯಾರು ಹಂಗ ನಿಮ್ ಪ್ರಕಾರ? ಈ ಬೇಡ ಜಂಗಮ ಅಂತ ಮಾತಾಡ್ತಾ ಇದ್ದಂತವ್ರು ಯಾರು ನಿಮ್ ಪ್ರಕಾರ?
ಅಲ್ಲ, ಕೆಲವರು ಮಾತಾಡ್ತಾರೆ, ಮಾತಾಡ್ಲಿ ಅವ್ರು. ನಾನು ಅವ್ರಿಗೆ ಮಾತಾಡೋರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ವಾತಂತ್ರ್ಯ ಕೊಟ್ಬಿಟ್ಟಿದ್ದಾರೆ. ಮಾತಾಡ್ಲಿ, ನ್ಯಾಯಯುತವಾಗಿ ನಡ್ಕೊಳ್ಳಿ. ಯಾರ್ದೋ ಅಧಿಕಾರ, ಯಾರ್ದೋ ಹಕ್ಕನ್ನ ಅಕ್ರಮ ಮಾರ್ಗದಲ್ಲಿ ಅಪಹರಿಸ್ತಕ್ಕಂಥದ್ದು ಅದು ಸಂವಿಧಾನ ಬಾಹಿರ, ಅಕ್ಷಮ ಅಪರಾಧ ಅಂತ ಮಾತ್ರ ನಾನು ಹೇಳಬಲ್ಲೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.